ಕೇಸು ಕಣ್ಣಾರೆ ಕಂಡ ಸಾಕ್ಷಿಗಳು ಇಲ್ಲ, ಹೇಳಿದ್ದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಟ್ರೂತ್, ಸತ್ಯ ಹಂಗೇನಿಲ್ಲ. ಟೆಸ್ಟ್ ಮಾಡ್ಬೇಕು. ಜೈಲ್ ಒಳಗಡೆ ಇರೋರೆಲ್ಲ ಕೆಟ್ಟವರು, ಜೈಲ್ ಹೊರಗಡೆ ಇರೋರೆಲ್ಲ ಒಳ್ಳೆಯವರು ಅಂತ ಹೇಳಕ್ಕಾಗತ್ತಾ? ಸೊ ಚೇಂಜ್ ಆಗುತ್ತೆ, ಬರ್ತಾರೆ. ಕಾನೂನಲ್ಲಿ ಎಲ್ಲ ಅವಕಾಶಗಳು ಇರುತ್ತೆ. ನಮ್ದು ಅದೇನು ಸೌದಿ ಅರೇಬಿಯಾ ಮಿಡ್ಲ್ ಈಸ್ಟ್ ಕಾನೂನು ಅಲ್ಲ. ಮಿಸೈಲ್ ಮಾಡೋದೆಲ್ಲ ಟಾರ್ಗೆಟ್ ನ ಹೋಗಿ ಹೊಡಿಯುತ್ತಾ? ಪೊಲೀಸರವರು ಹಾಕಿರೋ ಕೇಸ್ಗಳೆಲ್ಲ ಏನು ಶಿಕ್ಷೆ ಆಗ್ಬಿಡುತ್ತೆ? ನೂರ್ ಕೇಸ್ ಹಾಕಿದ್ರೆ ತೊಂಬತ್ತೈದು ಕೇಸ್ ಬಿದ್ದೋಗುತ್ತೆ. ಸೊ ಸ್ಕಿಲ್ಲು, ಸೆಲ್ಲು, ಟೆಲ್ಲು. ಜೈಲಲ್ಲಿ ಇರೋರು ಹೊರಗೆ ಬರ್ತಾರೆ, ಹೊರಗೆ ಇರೋರು ಜೈಲಿಗೆ ಹೋಗ್ತಾರೆ.
ಚಿತ್ರದುರ್ಗ ರೇಣುಕಸ್ವಾಮಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆ, ದರ್ಶನ್ ಹಾಗೆ ಆ, ಈ ತರ ಆರೋಪಿಗಳು ಈಗ ಸದ್ಯ ಆ, ಜೈಲಿನಲ್ಲಿರುವಂಥದ್ದು. ಆ, ಮುನ್ ಮುಂಬರುವಂತಹ ದಿನಗಳಲ್ಲಿ ಆ ದರ್ಶನ್ ಅವರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆ, ಏನೆಲ್ಲ ಬೆಳವಣಿಗೆಗಳು ಆಗಿದೆ ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಈಗ ಸದ್ಯ ಹೈಕೋರ್ಟ್ನ ಹಿರಿಯ ವಕೀಲರು ಎಸ್ ಬಾಲನ್ ಅವರು ನಮ್ಮೊಂದಿಗಿದ್ದಾರೆ. ಆ, ನೇರವಾಗಿ ಅವ್ರನ್ನ ನಾವು ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡೋಣ. ಸರ್, ಈಗ ದರ್ಶನ್ ಅವರ ಕೇಸಿಗೆ ಸಂಬಂಧಪಟ್ಟ ಹಾಗೆ ಈಗ ಮತ್ತೆ ಆ, ಜೈ ಜೈಲಲ್ಲಿ ಈಗ ಸದ್ಯ ಇರುವಂತದ್ದು. ಆ, ಮೊನ್ನೆನೂ ಕೂಡ ಗಮನಿಸಿದ್ವಿ, ಅಂದ್ರೆ ಜಡ್ಜ್ ಮುಂದೆ ಆ, ಅವರು ಕೆಲವೊಂದು ವಿಚಾರಗಳನ್ನ ಹೇಳಿದ್ರು. ಅಂದ್ರೆ ನನಗೆ ವಿಷನ ಕೊಟ್ಬಿಡಿ ಅನ್ನುವಂತಹ ಒಂದು ಆ, ಬೇಸರದಲ್ಲೂ ಕೂಡ ಮಾತನಾಡಿರುವಂತಹ ವಿಚಾರ. ಆ, ಈ ಎಲ್ಲ ವಿಚಾರಗಳ ಬಗ್ಗೆ ಏನಿದೆ ಸರ್, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಆ, ಕೇಸನ್ನ ಹ್ಯಾಂಡಲ್ ಮಾಡುವಂಥದ್ದು, ಆ, ಅವರು ಹೊರಗಡೆ ಬರುವಂಥದ್ದು, ಈ ಎಲ್ಲದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತಿದೆ. ಏನ್ ಹೇಳ್ತೀರಿ ಸರ್?
ದರ್ಶನ್ ಅವರು ಮೊನ್ನೆ ಹೇಳಿದ್ದೆಲ್ಲ ನೋಡಿದೆ ನಾನು. ಅವತ್ತು ಆ ಸಂದರ್ಭದಲ್ಲಿ ನಾನು ಕೋರ್ಟಲ್ಲಿ ಇರಲಿಲ್ಲ.
ಓಕೆ.
ಬಟ್ ಫ್ರಸ್ಟ್ರೇಷನ್ ಆಗುತ್ತೆ. ಈಗ ಲಿಬರ್ಟಿ ಲಿಬರ್ಟಿ ಅನ್ನೋದನ್ನು ಕಟ್ ಮಾಡಿ ಜ- ನಾಲ್ಕು ಗೋಡೆ ಮಧ್ಯದಲ್ಲಿ ಹಾಕ್ಬಿಟ್ರೆ ಫ್ರಸ್ಟ್ರೇಷನ್ ಆಗುತ್ತೆ, ಡಿಪ್ರೆಷನ್ಗೆ ಬರುತ್ತೆ, ಟೆನ್ಷನ್ ಆಗುತ್ತೆ. ಇದು ಸೈಕಲಾಜಿಕಲ್ ಎಫೆಕ್ಟ್ ಆಗುತ್ತೆ. ಆ ಎಫೆಕ್ಟಲ್ಲಿ ಅವರು ಮಾತಾಡಿದ್ದಾರೆ. ಓಕೆ, ಅದು ಪರ್ಸ್ನಲಿ ಅಷ್ಟೊಂದು ತೊಂದರೆಗೆ ಒಳಪಟ್ಟಿದ್ದಾರೆ ಜೈಲಲ್ಲಿ ಇರೋದ್ರಿಂದ. ಈಗ ಕೇಸು ಏನಾಗುತ್ತೆ, ನೆಕ್ಸ್ಟು ಡೇಟು ಈಗ ಹತ್ತೊಂಬತ್ತನೇ ತಾರೀಕೆ ನೆಕ್ಸ್ಟ್ ಡೇಟ್ ಇಟ್ಟಿದ್ದಾರೆ. ಅದು ಚಾರ್ಜ್ ಫ್ರೇಮ್ ಮಾಡಬೇಕು. ಚಾರ್ಜು ಫ್ರೇಮ್ ಮಾಡಿ, ಇಲ್ಲಾಂದರೆ ಡಿಸ್ಚಾರ್ಜಿಗಂದು ಅಪ್ಲಿಕೇಶನ್ ಹಾಕ್ಬೋದು. ಯಾರೂ ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕೋ ಮೂಡಲ್ಲಿ ಯಾರೂ ಇಲ್ಲ. ಯಾಕಂದರೆ ಇವರು ಜೈಲಲ್ಲಿ ಇರೋದ್ರಿಂದ ಅದು ಚಾರ್ಜ್ ಆಗಬೇಕು. ಚಾರ್ಜ್ ಆದಮೇಲೆ ತಕ್ಷಣ ಸಮನ್ಸ್ ಕೊಡಬೇಕು, ವಿಟ್ನೆಸ್ಗಳು ಬರಬೇಕು. ಸೊ ಇದು ಕೇಸು ಕಣ್ಣಾರೆ ಕಂಡ ಸಾಕ್ಷಿಗಳು ಇಲ್ಲ. ಕೆಲವು ಸಾಕ್ಷಿಗಳನ್ನ ಪೊಲೀಸರು ತಯಾರಿ ಮಾಡಿದ್ದಾರೆ ಅಂದು ಕೂಡ ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಅದೆಲ್ಲ ಕೂಡ ಟೆಸ್ಟಿಂಗ್ ಆಗುತ್ತೆ. ಇದು ಮೋಸ್ಟ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಇದೆ. ಇದರಲ್ಲಿ D N A, blood grouping, D N A profile, voice, C D R, digital evidence ಇತ್ಯಾದಿ ಟೆಕ್ನಿಕಲ್ ಎವಿಡೆನ್ಸ್ಗಳು ಜಾಸ್ತಿ ಕಲೆಕ್ಟ್ ಮಾಡಿದ್ದಾರೆ. ಇತ್ತೀಚೆಗೆ ಟೆಕ್ನಾಲಜಿಕಲಿ ಅಡ್ವಾನ್ಸ್ ಆಗಿರೋದ್ರಿಂದ ಟೆಕ್ನಿಕಲ್ ಕನೆಕ್ಟಿವಿಟಿ ಮಾಡಿದ್ದಾರೆ. ಸೊ ಅದು ಅವ್ರು ಹೇಳಿದ್ದೆಲ್ಲ ಏನು ಹಂಡ್ರೆಡ್ ಪರ್ಸೆಂಟ್ ಟ್ರೂತ್, ಸತ್ಯ ಹಂಗೇನಿಲ್ಲ. ಟೆಸ್ಟ್ ಮಾಡಬೇಕು, ಪ್ರತಿಯೊಂದು ಟೆಸ್ಟ್ ಮಾಡಬೇಕು. ಯಾವತ್ತು ಬ್ಲಡ್ಡನ್ನು ಕಲೆಕ್ಟ್ ಮಾಡಿದರು, ಕಲೆಕ್ಟ್ ಮಾಡಿ ಎಲ್ಲಿಟ್ಟಿದ್ರು, ಏನು ಟೆಸ್ಟ್ ಆಯಿತು, ಯಾವತ್ತು ಹೋಯ್ತು, ಹೆಂಗೆ ಮ್ಯಾಚ್ ಆಯಿತು, ಹೆಂಗೆ ಮ್ಯಾಚ್ ಆಗಿಲ್ಲ, ಇದ್ರ ಬಗ್ಗೆ ಎಲ್ಲನೂ ಎಫ್ ಎಸ್ ಎಲ್ ತಜ್ಞರು ಬರ್ತಾರೆ. ನಾವು ಅದನ್ನು ಚಾಲೆಂಜ್ ಮಾಡ್ತೀವಿ by way of cross examination.
Hmm
ಈಗ ನಾನು ಪವಿತ್ರ ಗೌಡ ಅವ್ರಿಗೆ ಮಾತ್ರ ಅಡ್ವೊಕೇಟು, ನಾನು ರೆಕಾರ್ಡಲ್ಲಿ ಇದ್ದೀನಿ.
ಹ್ಮ್
ಆದರೆ ಕ್ರಾಸ್ ಎಕ್ಸಾಮಿನೇಷನಲ್ಲಿ ಮೊದಲು ಅವಕಾಶ ನನಗೆ ಸಿಗುತ್ತೆ.
ಎಸ್
ಸೊ ಇಂಥ ಕೇಸ್ಗಳು ಸುಮಾರು ನಡೆಸಿದ್ದೀನಿ ನಾನು. ಇದೇ ಡಿ ಎನ್ ಎ, ಇದೇ voice spectrography, digital, C D R ಇದೆಲ್ಲನೂ ನೋಡಿದ್ವಿ, ಏನು ಅವ್ರು ಮಾಡಿದ್ದಾರೆ ಇದೆಲ್ಲನೂ ನೋಟ್ ಮಾಡ್ಕೊಂಡಿದ್ದೀನಿ.
ಹ್ಮ್
ವಾಲ್ಯೂಮ್ಸ್ ಆಫ್ ಚಾರ್ಜ್ ಶೀಟ್ ಹಾಕಿದ್ದಾರೆ, ಅದು ಕೋರ್ಟು ಬಾಕ್ಸ್ಗೆ ಬಂದರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ಒಳ್ಳೆ ಆನ್ಸರ್ಗಳು ತಗೊಂಬಿಟ್ರೆ ಮತ್ತೆ ಬೇಲು ಬರೋ ಸಾಧ್ಯತೆ ಇದೆ, ಬಿಡುಗಡೆನೂ ಆಗ್ತಾರೆ. ಇದು ಏನು ಮ ಕೋರ್ಟಲ್ಲಿ ಡೇ ಟು ಡೇ ಅಂದು ತಗೊಂಬಿಟ್ರೆ ಒಂದು ಆರು ತಿಂಗಳಲ್ಲಿ ಮುಗ್ದೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸರ್ವೋಚ್ಚ ನ್ಯಾಯಾಲಯ ಬೇಲನ್ನು ಕ್ಯಾನ್ಸಲ್ ಮಾಡಿದಾಗ ಆ್ಯಸ್ ಎರ್ಲಿ ಆ್ಯಸ್ ಪಾಸಿಬಲ್ ಅಂದು ಬರೆದಿದ್ದಾರೆ.
ಹ್ಮ್ ಓಕೆ
ಟೈಮ್ ಬೌಂಡ್ ಏನೂ ನಿಖರವಾಗಿ ಹೇಳಿಲ್ಲ, ಬಟ್ ಅದನ್ನು ಸ್ಪೀಡಾಗಿ ತಗೊಂಡು ಮಾಡಿದರೆ ಎಲ್ಲರೂ ಕೂಡ ಹೊರಗೆ ಬರೋ ಅವಕಾಶ ಇದೆ.
ಹ್ಮ್ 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 ಹ್ಮ್
ಎಲ್ಲರೂ ಬರ್ತಾರೆ, ನನ್ನ ಪ್ರಕಾರ ಎಲ್ಲರೂ ಬರ್ತಾರೆ. ಪ್ರಾಸಿಕ್ಯೂಷನ್ ನಿಲ್ಲೋಕ್ಕೆ ಕಷ್ಟ ಇದೆ. ಹ್ಞೂ
ಓಕೆ, ಅಂದ್ರೆ ಎಷ್ಟು ಸಮಯ ತಗೊಳುತ್ತೆ ಅನ್ನುವಂಥದ್ದು, ಆಮೇಲೆ ಏನೆಲ್ಲ ಸವಾಲುಗಳಿದೆ ಮುಂದೆ ಅನ್ನುವಂಥದ್ದು. ಈ ಪವಿತ್ರ ಗೌಡ ಅವರ ಪರವ ಇರುವಂತಹ ವಕೀಲರಿದ್ದೀರಿ ನೀವು, ಏನೆಲ್ಲ ಸವಾಲುಗಳು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿರುವಂಥದ್ದು? ಈಗಾಗಲೇ ಏನೋ ಒಂದಷ್ಟು ಬೇಲ್ಗಳಿಗೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಅಂದ್ರೆ ಆಪರೇಷನ್ ಮಾಡಬೇಕಾಗಿತ್ತು, ಆಪರೇಷನ್ ವಿಚಾರನ ಇಟ್ಕೊಂಡು ಆ ಬೇಲನ್ನ ಪಡ್ಕೊಂಡಿದ್ರು ದರ್ಶನ್ ಅವರು, ಆಪರೇಷನ್ ಆಗ್ಲಿಲ್ಲ. ಕೆಲವೊಂದು ವಿಚಾರಗಳು ಈಗ ಕೋರ್ಟ್ ಕೂಡ ತಿಳಿದಿರುವಂಥದ್ದು.
ನೋಡಿ, ಅವ್ರಿಗೆ ಬೆನ್ನಿನ ನೋವು ಅದು ಎಲ್ಲರಿಗೂ ಇರುತ್ತೆ ಸಾಮಾನ್ಯವಾಗಿ. ಆಪ್ರೇಷನು, ಅದು ಡಾಕ್ಟ್ರ್ ಅಡ್ವೈಸು ಅದೆಲ್ಲ ಹೋಯ್ತು. ಈಗ ಮೆಡಿಕಲ್ ಬೇಲ್ ಸಿಕ್ತು. ಮೆಡಿಕಲ್ ಬೇಲು ಈಗ ಮತ್ತೆ ಹಾಕ್ಬೋದಾ ಅಂದರೆ ಹಾಕ್ಬೋದು. ಮತ್ತೆ ಮೆಡಿಕಲ್ ಡಿಫೆಕ್ಟ್ ಇದ್ದರೆ ಹಾಕ್ಬೋದು, ಅದನ್ನೇನು ಹಾಕ್ಲೇಬಾರ್ದಂದು ಏನೂ ಮಾಡಿಲ್ಲ. ಈಗ ಮೆರಿಟಲ್ಲಿ ಬೇಲ್ ಕೇಳಿದರು, ಅನೇಕ ಕಾರಣಗಳಿಂದ ಸರ್ವೋಚ್ಚ ನ್ಯಾಯಾಲಯ ಬೇಲ್ ಕ್ಯಾನ್ಸಲ್ ಮಾಡಿದೆ. ಈಗ ಮತ್ತೆ ಮೆರಿಟಲ್ಲಿ ಸಿಗುತ್ತಾ ಅಂದರೆ ನೀವು ಟ್ರಯಲ್ ನಡೆಸಿ ಮತ್ತೆ ಟ್ರೈ ಮಾಡ್ಬೋದು. ಎಷ್ಟು ವಿಟ್ನೆಸ್ಸು ಕಂಟೆಸ್ಟ್ ಮಾಡ್ತಾರೆ, ಎಷ್ಟು ವಿಟ್ನೆಸ್ಸು ಪ್ರತಿಕೂಲ ಸಾಕ್ಷಿ ಆಗ್ತಾರೆ, ಇದನ್ನೆಲ್ಲ ನಾವು ಅನಲೈಸ್ ಮಾಡಿದರೆ ಅದು ಹೇಳ್ಬೋದು, ಒಂದೇ ಸ್ಥಿತಿನಲ್ಲಿ ಇರೋದಿಲ್ಲ, ಚೇಂಜ್ ಆಗುತ್ತೆ. ವೀಲ್ ಮೂವ್ ಆಗ್ತಾ ಇರುತ್ತೆ, ಕೇಸ್ ಮೂವ್ ಆಗ್ತಾ ಇರುತ್ತೆ. ಮೇಲೆ ಇರೋದು ಕೆಳಗೆ ಹೋಗುತ್ತೆ, ಕೆಳಗೆ ಇರೋದು ಮೇಲೆ ಬರುತ್ತೆ. ಅವರು ಬಂಧಿಸಿದಾಗ ಮಾಧ್ಯಮದವರು ಇನ್ನೂ ಮುಗ್ದೋಯ್ತು, ಬರೋದಿಲ್ಲ ಅಂತ ಹೇಳಿದರು. ಹೊರಗೆ ಬಂದರು. ಅವರು ಸಂತೋಷವಾಗಿದ್ರು, ಏನೂ ಆಗೋದಿಲ್ಲ, ಬಂದುಬಿಟ್ವಿ ಅಂದಿದ್ದರು. ಮತ್ತು ಸುಪ್ರೀಂ ಕೋರ್ಟ್ ಇಂಟರ್ವೆನ್ಷನ್ ಆಯಿತು, ಮತ್ತು ಬ್ಯಾಕ್ ಟು ಪೆವಿಲಿಯನ್ ಹೋಯ್ತು. ಬ್ಯಾಕ್ ಹೋದರೆ ಮತ್ತೆ ಮುಂದೆ ಬಂದೇ ಬರುತ್ತೆ. ಕಾನೂನಲ್ಲಿ ಎಲ್ಲ ಅವಕಾಶಗಳು ಇರುತ್ತೆ. ನಮ್ಮದು ಆ್ಯಂಗ್ಲೋ ಸ್ಯಾಕ್ಸನ್ ಲಾ, ಇದೇನು ಸೌದಿ ಅರೇಬಿಯಾ ಮಿಡ್ಲ್ ಈಸ್ಟ್ ಕಾನೂನು ಅಲ್ಲ. ಪ್ರತಿಯೊಂದು ಪ್ರೂವ್ ಮಾಡಬೇಕು, ಟೆಸ್ಟ್ ಮಾಡಬೇಕು. ಅವ್ರು ಹೇಳೋದೆಲ್ಲ ಕರೆಕ್ಟ್ ಅಂದು ಹೆಂಗಾಗುತ್ತೆ? ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ, ಅದು ಮೆಟೀರಿಯಲ್ ಅಂತೀವಿ, ಅದು ಎವಿಡೆನ್ಸ್ ಅಲ್ಲ.
ಮೆಟೀರಿಯಲ್.
ಅದು ಮೆಟೀರಿಯಲ್, ಅದು ಎವಿಡೆನ್ಸ್ ಅಂತ ಕರೆಯೋದೇ ತಪ್ಪು.
ಓಕೆ.
ಬಾಕ್ಸಲ್ಲಿ ಹತ್ತಿ ಏನು ಹೇಳ್ತಾರೆ ಅದು ಎವಿಡೆನ್ಸು. ಅದನ್ನು ಇಂಗ್ಲೀಷಲ್ಲಿ ಟೆಸ್ಟಿಮೊನಿ ಅಂತಾರೆ. ಸೊ ಅದು ಟೆಸ್ಟಿಮೊನಿ. ಅವ್ರು ಹೇಳೋದು ಮಾತ್ರ ಟೆಸ್ಟಿಮೊನಿ ಅಲ್ಲ, ನಾವು ಕ್ರಾಸ್ ಮಾಡಿ ಹೇಳ್ತಾರೆ ಅವಳ ಉತ್ತರ, ಅದನ್ನು ಟೆಸ್ಟಿಮೊನಿ. ಪ್ರತಿ ಒಂದು ಕಾಮ, ಫುಲ್ ಸ್ಟಾಪು ಪ್ಲಸ್ ಪ್ರತಿ ಒಂದು ಸರ್ಕಮ್ಸ್ಟೆನ್ಸ್ಗೂ ಉತ್ತರ ಕೊಡಬೇಕಲ್ಲ. ಸೊ ಡಿಫೆನ್ಸ್ ಲಾಯರ್ ಅಂದರೆ ಎಷ್ಟು ಕಲ್ಲಿಟ್ಟಿದ್ದಾರೆ ಅಂದ್ರೆ ನಾವು ನೋಡ್ತೀವಿ, ಅಷ್ಟು ಕಲ್ಲನ್ನು ತಿರುಗಿಸ್ತೀವಿ, ಅದಕ್ಕೆ ಅವಕಾಶ ಇದೆ. ಸೊ ನೂರು ಕಲ್ಲು ಇಟ್ಟಿದ್ರೆ ಅದು ನೂರು ಕಲ್ಲಿದೆ, ಒಂದೊಂದು ತಿರುಗಿಸ್ಬೇಕು. ಅದು ಎಷ್ಟು ಮಟ್ಟಕ್ಕೆ ನಾವು ತಿರುಗಿಸ್ತೀವಿ, ಎಷ್ಟು ಮಟ್ಟಕ್ಕೆ ಸಾಕ್ಷಿ ಸ್ಟ್ರಾಂಗು, ಎಷ್ಟು ಮಟ್ಟಕ್ಕೆ ಸರ್ಕಮ್ಸ್ಟೆನ್ಸ್ ಸ್ಟ್ರಾಂಗ್ ಅನ್ನೋದು ಬಾಕ್ಸಲ್ಲಿ ಗೊತ್ತಾಗುತ್ತೆ. ಇದು ಬಾಕ್ಸಿಂಗು. ಸೊ ನಾವು ಅವ್ರಿಗೆ ನಾಕೌಟ್ ಕೊಡಿತ್ವ, ಅವರು ನಾಕೌಟ್ ಅಂದರೆ ಕೈಯಲ್ಲಿ ಫಿಸಿಕಲ್ ನಾಕೌಟ್ ಅಲ್ಲ, it is a legal knockout, it's a mental knockout.
Yes yes
So ಇದು ಅದು ಮ್ಯಾಚ್ ಹೆಂಗಾಗುತ್ತೆ ಅಂತ. ಸೊ ಮಿಸೈಲ್ ಒಬ್ಬ ಇಲ್ಲಿಂದ ಹೊಡಿತಾರೆ, ಅಲ್ಲಿ ಅದನ್ನು ನೋಡಿ ಹೊಡೆದಾಕ್ತಾರೆ. ಮಿಸೈಲ್ ಮಾಡೋದೆಲ್ಲ ಟಾರ್ಗೆಟ್ನ ಹೋಗಿ ಹೊಡಿಯುತ್ತಾ, ಮಧ್ಯದಲ್ಲಿ ಮಿಸೈಲ್ ಬರ್ತಾ ಇದೆ ಅಂದರೆ ಅಲ್ಲೇ ಹೊಡೆದಾಕ್ತಾರೆ. ಆ ರೀತಿ ಅವ್ರು ಕಲೆಕ್ಟ್ ಮಾಡಿರೋ ಸ ಏನೇನು ಮೆಟೀರಿಯಲ್ ಇದೆ ಎಲ್ಲ ನಿಂತ್ಕೊಳ್ಳುತ್ತಾ, ಅದಕ್ಕೆ ಪ್ರತಿ ಒಂದಕ್ಕೂ ಏಟು ಬೀಳುತ್ತೆ ಬೀಳುತ್ತೆ ಅದು.
ಓಕೆ, ಈ ಕೇಸನ್ನು ಹಾಗಾದ್ರೆ ಎಸ್ ಬಾಲನ್ ಅವರು ಹೊಡೆದು ಹಾಕ್ತಾರೆ, ಹಾಗಾದ್ರೆ ಕಲ್ಲುಗಳನ್ನು ತಿರ್ಸ್ತಾರೆ ಹಾಗಾದ್ರೆ.
ಅದೇ ಈಗ ಕ್ರಾಸ್ ಎಕ್ಸಾಮಿನೇಷನ್ ಅನ್ನೋದು skill skill so skill, sell, tell, skill game ಅದು ಸ್ಕಿಲ್. ಸೊ ಎಷ್ಟು ಏನು ಪೊಲೀಸರವರು ಹಾಕಿರೋ ಕೇಸ್ಗಳೆಲ್ಲ ಏನು ಶಿಕ್ಷೆ ಆಗ್ಬಿಡುತ್ತಾ ಏನೋ? ನೂರು ಕೇಸ್ ಹಾಕಿದರೆ ತೊಂಬತ್ತೈದು ಕೇಸ್ ಬಿದ್ದೋಗುತ್ತೆ. ಸರಿಯಾದ ಡಿಫೆನ್ಸ್ ಇದ್ದರೆ ನೂರು ಬಿದ್ದೋಗುತ್ತೆ. ಪ್ರೂವ್ ಮಾಡಬೇಕು, prove beyond its shadow of doubt. Doubt ಇಲ್ಲದೆ ಅವರು ಪ್ರೂವ್ ಮಾಡಬೇಕು. ಎಷ್ಟು ಮಟ್ಟಿಗೆ ವಿಷಯ ನಿಜ ಇದೆ, ಎಷ್ಟು ಮಟ್ಟಿಗೆ ಜೋಡಣೆ ಮಾಡಿದ್ದಾರೆ, ಅದನ್ನು ನಾವು got up, fabricated, manufactured, cooked up story ಅಂದು ಹೇಳ್ತೀವಿ ನಾವು. ಅದು ಕುಕ್ಡ್ ಅಪ್ಪ ಇಲ್ವಾ ಅನ್ನೋದು ಟೆಸ್ಟ್ ಆಗಬೇಕು. ಸೊ ಬರಲಿ ನೋಡೋಣ.
ಕೋರ್ಟ್ಗೆ ಬರಲಿ, ನೀವು ಬಂದು ನೋಡಿ ಯಾರು ಏನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ.
ಓಕೆ, ಸುಪ್ರೀಂ ಕೋರ್ಟ್ ಬೇಲ್ ಅರ್ಜಿಯನ್ನ ಕ್ಯಾನ್ಸಲ್ ಮಾಡಿದಾಗ ಎಲ್ಲ ಒಂದ್ ಕಡೆ ಬಾಲನವರಿಗೆ ಹಿನ್ನಡೆ ಆಯ್ತು ಅಂತೇಳಿ ಅನ್ನಿಸ್ತಾ ಅನ್ನುವಂಥದ್ದು.
ನೋಡಿ, ಇದು ಕೋರ್ಟು, ನಮ್ಮ ದೇಶದಲ್ಲಿ ಕೋರ್ಟಿನ ಆಡಳಿತ, ಲಾ is supreme. ನೋಡಿ, ಅವರಿಗೆ ಒಂದು ಪ್ರಕರಣ ಆಯಿತು, ಬಂಧಿಸಿದ್ರು, ರಿಕವರಿ ಮಾಡಿದರು, ಜೈಲಿಗೆ ಕಳಿಸಿದ್ರು, ಸೆಷನ್ಸ್ ಕೋರ್ಟಲ್ಲಿ ಬೇಲ್ ಸಿಗಲಿಲ್ಲ. ಹೈಕೋರ್ಟು ಸುಪ್ರೀಂ ಕೋರ್ಟು ಒಂದೇ ಪವರ್ ಇರೋದು. ಇದು ಕಾನ್ಸ್ಟಿಟ್ಯೂಷನಲ್ ಕೋರ್ಟು, ಅದು ಕೂಡ ಕಾನ್ಸ್ಟಿಟ್ಯೂಷನಲ್ ಕೋರ್ಟು. ಸೊ ಕಾನ್ಸ್ಟಿಟ್ಯೂಷನ್ ಇಲ್ಲಿ ಬೇಲ್ ಸಿಕ್ತು, ಸುಪ್ರೀಂ ಕೋರ್ಟಲ್ಲಿ ಕ್ಯಾನ್ಸಲ್ ಆಯಿತು. ಇದು ಬೆಂಚ್ ಬೆಂಚ್ ಡಿಫರ್ ಆಗುತ್ತೆ. ಇಂಥ ಪ್ರಕರಣದಲ್ಲಿ ಕೆಲವು ಕ್ಯಾನ್ಸಲೇಷನ್ ಬೇಲ್ ಹೋಗಿ ಸುಪ್ರೀಂ ಕೋರ್ಟಲ್ಲಿ ರಿಜೆಕ್ಟ್ ಕೂಡ ಆಗಿದೆ. ಈಗ ಗೌರಿ ಲಂಕೇಶ್ ಕೇಸಲ್ಲಿ ಎಲ್ರಿಗೂ ಬೇಲ್ ಕೊಟ್ಟರು, ಅದು ಹೈಕೋರ್ಟಲ್ಲಿ ಬೇಲ್ ಆಯಿತು, ಸುಪ್ರೀಂ ಕೋರ್ಟಲ್ಲಿ ಅದನ್ನು ಚಾಲೆಂಜ್ ಮಾಡಿದರು. ಅದನ್ನೇ ಚಾಲೆಂಜ್ ಮಾಡಿರೋ ಲಾಯರು ರುದ್ರಾರವರು, ಇದನ್ನೇ ಚಾಲೆಂಜ್ ಮಾಡಿರೋ ಲಾಯರ್ ಕೂಡ ರುದ್ರಾರವರೇ. ರುದ್ರ ಅನ್ನೋ ಒಂದು ಸುಪ್ರೀಂ ಕೋರ್ಟು ಅಡ್ವೊಕೇಟು ಗೌರಿ ಕೇಸಲ್ಲಿ ಫೇಲ್ಯೂರ್ ಆದರು, ದರ್ಶನ್ ಕೇಸಲ್ಲಿ ಸಕ್ಸಸ್ ಆದರು. ಒಂದೇ ಲಾಯರು, ಒಂದೇ ಬುಕ್ಕು, ಒಂದೇ ಕಾನೂನು. ಇದರಲ್ಲಿನೂ ಕೊಲೆ, ಅದರಲ್ಲಿನೂ ಕೊಲೆ. ಇದು ಒಡೆದು ಕೊಲೆ, ಅದು ಶೂಟ್ ಮಾಡಿ ಕೊಲೆ. ಡಿಲೇ ಇನ್ ಟ್ರಯಲ್ ಅಂದು ಎಲ್ಲರೂ ಬಂದರು ಅದರಲ್ಲಿ, ಡಿಲೇ ಇನ್ ಟ್ರಯಲ್ ಇದು ಮೆರಿಟು. ಸೊ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈಗ after all law is processed through human being, ಮನುಷ್ಯರ ಮುಖ ಮುಖಾಂತರನೇ ಅದು ಪ್ರೋಸೆಸ್ ಆಗುತ್ತೆ. ಇದು ಪ್ರತಿ ಒಂದು ಪ್ರೆಸಿಡೆಂಟು, ಕಾನೂನು, constitution, article one forty one. So ಈ ಸಂದರ್ಭದಲ್ಲಿ ಇದು ಬೇಲ್ ಕ್ಯಾನ್ಸಲ್ ಆಗುತ್ತೆ. ಪರಿಸ್ಥಿತಿ ಹಿಂಗೆ ಇರೋದಿಲ್ಲ. ಜೈಲಲ್ಲಿ ಇರೋರು ಹೊರಗೆ ಬರ್ತಾರೆ, ಹೊರಗೆ ಇರೋರು ಜೈಲಿಗೆ ಹೋಗ್ತಾರೆ. ಜೈಲ್ ಒಳಗಡೆ ಇರೋರೆಲ್ಲ ಕೆಟ್ಟವರು, ಜೈಲು ಹೊರಗಡೆ ಇರೋರೆಲ್ಲ ಒಳ್ಳೆಯವರು ಅಂತ ಹೇಳೋಕ್ಕಾಗತ್ತಾ? ಒಳ್ಳೆಯವರು ಜೈಲು ಒಳಗಡೆನೂ ಇದ್ದಾರೆ, ಕೆಟ್ಟವರು ಹೊರಗಡೆನೂ ಇದ್ದಾರೆ. ಸೊ ಚೇಂಜ್ ಆಗುತ್ತೆ, ಬರ್ತಾರೆ.
ಹಿರಿಯ ವಕೀಲರಿದ್ದೀರಿ ನೀವು, ಸಾಕಷ್ಟು ಕೇಸ್ಗಳನ್ನ ನೀವು ಸ್ಟಡಿ ಮಾಡಿದ್ದೀರಾ, ಗೆದ್ದಿದ್ದೀರನ್ನ ಕೂಡ. ಆ, ದರ್ಶನ್ ಗ್ಯಾಂಗು ಮತ್ತೆ ಜೈಲಿಗೆ ಹೋದ ಸಂದರ್ಭದಲ್ಲಿ ದರ್ಶನ್ ಕತೆ ಮುಗೀತು, ಪವಿತ್ರ ಗೌಡರು ಇನ್ನು ಹೊರಗಡೆ ಬರಲ್ಲ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಇರುವಂತದ್ದು, ಏನ್ ಹೇಳ್ತೀರಿ ಇದಕ್ಕೆ?
ಅದು ಏನಾಗುತ್ತೆ, ಸ್ಯಾಡಿಸ್ಟ್ ಅಂತಾರೆ ಇಂಗ್ಲೀಷಲ್ಲಿ, ಸ್ಯಾಡಿಸ್ಟ್. ಸ್ಯಾಡಿಸ್ಟ್ ಅಂದರೆ ಇನ್ನೊಬ್ಬರಿಗೆ ಬ ತೊಂದರೆ ಆದರೆ ಇವರು ಖುಷಿ ಪಡೋದು. ಅವ್ರು ಹೇಳ್ಬೋದು ಸ್ಯಾಡಿಸ್ಟ್ಗಳು ಅವು ಹೋದ್ರು ಸತ್ರು ಮುಗ್ದೋಯ್ತು ಅಂದು. ತಪ್ಪು ಮಾಡಿದ್ರಾ ಮಾಡಿಲ್ವಾ ಅನ್ನೋದು ನ್ಯಾಯಾಧೀಶರು ತೀರ್ಮಾನ ಮಾಡ್ಬೇಕು. ನಮ್ಮ ತೀರ್ಮಾನ ಮಾಡೋಕ್ಕಾಗತ್ತಾ? ವಕೀಲರು ತೀರ್ಮಾನ ಮಾಡೋಕ್ಕಾಗತ್ತಾ? ಒಂದು ರೇಣುಕಾಸ್ವಾಮಿ ಸತ್ತಿದ್ದಾನೆ, ಅದು ಏನು ಸಹಜ ಸಾವಲ್ಲ, ಅಸಹಜದ ಸಾವು. ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಅವ್ರು ಯಾಕೆ ಬೆಂಗಳೂರು ಬಂದರು, ಯಾರು ಅವ್ರನ್ನ ಬೆಂಗಳೂರು ಕರೆಸಿದ್ರು, ಅವರೇ ಬಂದ್ರ, ಇದೆಲ್ಲನೂ ಒಂದು ಕಡೆ ಸ್ಟೋರಿ, ಇನ್ನೊಂದು ಕಡೆ ಸ್ಟೋರಿನೇ ಬಂದಿಲ್ವಲ್ಲ. ಒಂದು ಕಡೆ ಪೊಲೀಸರು ಹೇಳೋದನ್ನೇ ಕೇಳ್ಕೊಂಡು ಹೇಳ್ತೀರಾ. ಈಗ ಕೋರ್ಟಲ್ಲಿ ಬಂದು ನಾವು ಟೆಸ್ಟಿಂಗ್ ಕೊಡಬೇಕಲ್ಲ. ನೀವು ಅದು ಬ್ಲಡ್ ಅಂತೀರಾ, ನಾನು ಪೇಂಟ್ ಅಂತೀನಿ. ಪೇಂಟು ರೆಡ್ಡು, ಬ್ಲಡ್ ಕೂಡ ರೆಡ್ಡು. ಸೊ ಕಲರ್ ನೋಡಿಬಿಟ್ಟು ರೆಡ್ ಇದು ಬ್ಲಡ್ ಅಂತ ಹೇಳೋಕ್ಕಾಗುತ್ತಾ? ಟೆಸ್ಟ್ ಮಾಡಬೇಕು, ಇದು ಬ್ಲಡ್ಡಾ? ಓಕೆ, ಬ್ಲಡ್ಡು ಕುರಿ ಬ್ಲಡ್ಡ, ಮೇಕೆದ, ಕೋಳಿದ, ಅದು ಮನುಷ್ಯರದ? ಮನುಷ್ಯರ ಬ್ಲ ಬ್ಲಡ್ ಅಂದರೆ ಅದು ಮಹಿಳೆಯರ್ದ, ಪುರುಷರ್ದ, ಮಗುವುದ, ವಯಸ್ಸಾದವ್ರದ, ಟೀನೇಜ್ ಬಾಯ್ಸಾ, ಗರ್ಲ್ಸಾ, ಏನು ರಕ್ತ ಅದು? ಸತ್ತ ಮೇಲೆ ರಕ್ತನ, ಸಾಯಕ್ಕೆ ಮೊದಲು ರಕ್ತನ, ಆರ್ಟರಿಲಿಂದ ಬಂದಿರೋ ರಕ್ತನ, ವೀನಿಯಸ್ಲಿಂದ ಬಂದಿರೋ ರಕ್ತನ? ಇದು ರಕ್ತ ಬಂದು ಎಷ್ಟು ದಿವಸ ಆಯಿತು, ಏನು ಕಲರ್ ಇತ್ತು? ರಕ್ತ ಬಂದ ತಕ್ಷಣ ರೆಡ್, ಬ್ಲಡ್ ರೆಡ್ ಇರುತ್ತೆ. ಅದು ಒಂದು ಗ ಟ್ವೆಂಟಿ ಫೋರ್ ಅವರ್ಸ್ ಆದರೆ ಅದು ಬ್ರೌನ್ ರೆಡ್ ಆಗುತ್ತೆ, ಬ್ಲಾಕ್ ಆಗುತ್ತೆ, ಮತ್ತು ಡಿಸ್ಇಂಟಗ್ರೇಟ್ ಆಗುತ್ತೆ. ನೋಡಿದ ತಕ್ಷಣ ಇದು ರಕ್ತ ಅಂತ ಹೇಳೋಕ್ಕಾಗತ್ತಾ? ಆ ಟೆಸ್ಟ್ ಯಾರು ಮಾಡಬೇಕು? ಸಿರಾಲಜಿ ಟೆಸ್ಟು. ಅದು ಬ್ಲಡ್ ಗ್ರೂಪಿಂಗ್ ಮಾತ್ರ ಹಾಕ್ತಾರೆ. ಡಿ ಎನ್ ಎಗೆ ಹೋದರೆ ಅದು ಯಾರ್ದು ಅಂತ ಕೂಡ ಹೇಳ್ಬೋದು, ಇಂಥದ್ದವ್ರದ್ದೇ ಬ್ಲಡ್ ಅಂತ ಕೂಡ ಹೇಳ್ಬೋದು. ಅದು ಪ್ರತಿಯೊಂದು ಟೆಸ್ಟ್ ಆಗಬೇಕಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.